ಸಂಬಂಧನೇ ಇಲ್ಲ, ನನ್ಗೂ ಅವಳಿಗೂ ಸಂಬಂಧ ಇಲ್ಲ.
ಇದು ಒಳ್ಳೆ ಚಾಯ್ಸ್. ಗುಡ್ ಮಾರ್ನಿಂಗ್, ಎಲ್ಲರಿಗೂ ನಮಸ್ಕಾರ. Welcome to the channel. ಇವತ್ತು ಬೆಳಗ್ಗೆ ನಾನು ಜೀರಿಗೆ ಮತ್ತು ಸೋಂಪುಗಳನ್ನು ಹಾಕಿ ಕುದಿಸಿ ಆ ನೀರನ್ನು ಕುಡಿತಾ ಇದ್ದೀನಿ. ಪ್ರತಿದಿನ ಎದ್ದ ತಕ್ಷಣ ನಾನು ಉಗುರು ಬೆಚ್ಚಗಿರುವಂಥ 2 ಲೋಟ ನೀರನ್ನು ಕುಡಿತೀನಿ. ಅದಾದಮೇಲೆ ಈ ಥರ ನೀರನ್ನು, ಅಂದರೆ ಇನ್ಫ್ಯೂಸ್ಡ್ ವಾಟರ್, ಈ ಥರ ನೀರನ್ನು ಕುಡಿತೀನಿ. ಅಂದರೆ ಒಂದಿನ ಜೀರಿಗೆ ಮತ್ತು ಸೋಂಪು ಕಾಳು ಒಂದು ದೊಡ್ಡ ಲೋಟ ನೀರಲ್ಲಿ ಅದನ್ನು ಹಾಕಿ ಚೆನ್ನಾಗಿ ಕುದಿಸಿ ಆ ನೀರನ್ನು ಕುಡಿತೀನಿ. ಇನ್ನೊಂದು ದಿನ ಇದು ಕೊತ್ತಂಬರಿ ಬೀಜಗಳು, ಅದನ್ನು ರಾತ್ರಿ ನೆನೆಸಿ ಆ ನೀರನ್ನು ಕುದಿಸಿ ಕುಡಿಯುವಂಥದ್ದು. ಇನ್ನು ತುಳಸಿ ಇರ್ಬೋದು, ಪುದೀನ ಇರ್ಬೋದು, ಶುಂಠಿ, ಒಂದಿನ ಸ್ಪೈಸಸ್ ಎಲ್ಲ ಹಾಕಿ ಕುಡಿಯುವಂಥದ್ದು. ಪ್ರತಿದಿನ ಒಂದೇ ಥರ ಕುಡಿಯಲ್ಲ, ದಿನಕ್ಕೆ ಒಂದು ಒಂದು ಥರ ಇನ್ಫ್ಯೂಸ್ಡ್ ವಾಟರ್. ಇನ್ಫ್ಯೂಸ್ಡ್ ವಾಟರ್ ಅಂತಂದರೆ 1 ಲೀಟರ್ಗೆ ಸೋಂಪು ಕಾಳು, ಧನಿಯಾ ಮತ್ತು ಕೊತ್ತಂಬರಿ ಬೀಜಗಳನ್ನು ಚೆನ್ನಾಗಿ ರಾತ್ರಿ ನೆನೆಸಿ ಅದನ್ನು ಬೆಳಗ್ಗೆ 1 ಲೀಟರ್ ನೀರಲ್ಲಿ ಹಾಕಿ ಕುದಿಸಿ ಇಡೀ ದಿನ ಕುಡಿಯುವಂಥದ್ದು. ಇದನ್ನು ಅವಾಗವಾಗ ಮಾಡ್ತೀನಿ, ರೆಗ್ಯುಲರಾಗಿ ಮಾಡಲ್ಲ, ವಾರಕ್ಕೊಂದು 3 ಸರಿ ಮಾಡ್ತೀನಿ. ಸೊ ಅದು ಬಿಟ್ಟರೆ ಟೀ, ಕಾಫಿ, ಟೀ ಬದಲಾಗಿ ನಾನು ಈ ಥರ ಗ್ರೀನ್ ಟೀ ಇರ್ಬೋದು. ಗ್ರೀನ್ ಟೀ ಬ್ಯಾಗನ್ನು ಯೂಸ್ ಮಾಡಲ್ಲ, ಅದು ಸೇಫ್ ಅಲ್ಲ ಅಂತೇಳಿ ಹೇಳ್ತಾರೆ ಇತ್ತೀಚೆಗೆ. ಗ್ರೀನ್ ಟೀ ಬ್ಯಾಗನ್ನು ಯೂಸ್ ಮಾಡಲ್ಲ, ಅದರ ಬದಲಾಗಿ ಗ್ರೀನ್ ಟೀ ಸೊಪ್ಪನ್ನು ತಂದಿದ್ದೀನಿ. ಗ್ರೀನ್ ಟೀ ಸೊಪ್ಪನ್ನು ಕುದಿಸಿ ಅದನ್ನು ಕುಡಿಯುವಂಥದ್ದು. ಈ ಥರ ದಿನಕ್ಕೆ ಒಂದೊಂದು ಹರ್ಬಲ್ ಟೀಗಳನ್ನು ಅಥವಾ ಇನ್ಫ್ಯೂಸ್ಡ್ ವಾಟರ್ಗಳನ್ನು ಕುಡಿತಾ ಬಂದರೆ ನಮ್ಮ ದೇಹಕ್ಕೂ ಒಳ್ಳೆಯದು, ಡಿಹೈಡ್ರೇಷನ್ ಕಡಿಮೆ ಆಗುತ್ತೆ ಮತ್ತು ಟಾಕ್ಸಿಕ್ ಎಲ್ಲ ರಿಲೀಸ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ನನ್ನ ದಿನದ ರೊಟೀನ್ ಇದಿರುತ್ತೆ. ಇದ್ರ ಜೊತೆಗೆ ಒಂದು 4-5 ಬಾದಾಮಿಗಳನ್ನು ನೆನೆಸಿರ್ತೀನಿ ರಾತ್ರಿ, ಅದನ್ನು ಇದ್ರ ಜೊತೆಗೆ ತಗೋತೀನಿ. ಸೊ ಇದು ನನ್ನ ಮಾರ್ನಿಂಗ್, ಅರ್ಲಿ ಮಾರ್ನಿಂಗ್ ಎದ್ದ ತಕ್ಷಣ ನನ್ನ ರೊಟೀನ್ ಆಗಿರುತ್ತೆ ಇದು. ಆಮೇಲೆ ಇನ್ನೊಂದು, ಇದಕ್ಕೆ ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಯಾವುದೇ ಸ್ವೀಟನ್ನು ಹಾಕಬಾರ್ದು. ಸೊ ಹಾಗೆ ಕುಡಿಯುವಂಥದ್ದು. ಹೊಸದಾಗಿ ಅಭ್ಯಾಸ ಮಾಡ್ಕೊಳ್ಳೋವಂಥವ್ರಿಗೆ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಕುಡಿಯೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ಸ್ವಲ್ಪ ಒಗ್ರೊಗ್ರು ಇರುತ್ತೆ, ಸ್ವೀಟ್ ಇರಲ್ಲ, ಒಂಥರ ಸಪ್ಪೆ ಸಪ್ಪೆ ಅನ್ಸುತ್ತಲ್ಲ, ಸೊ ಕುಡಿಯೋದಕ್ಕೆ ಕಷ್ಟ ಆಗ್ಬೋದು. ಹೋಗ್ತಾ ಹೋಗ್ತಾ ಅಭ್ಯಾಸ ಮಾಡ್ಕೊಳಂಗೆ ಇದನ್ನು ಬಿಟ್ಟರೆ ಕಾಫಿ ಟೀ ಮೇಲೆ ಇಂಟ್ರೆಸ್ಟ್ ಬರೋದಿಲ್ಲ, ಇದೇ ಬೇಕು ಅಂತ, ಇದೇ ಬೇಕು ಅಂತ ಅನ್ಸುತ್ತೆ. ಕಾಫಿ ಟೀ ಮೇಲೆ ಇಂಟ್ರೆಸ್ಟೇ ಬರೋದಿಲ್ಲ. ಕಾಫಿ ಟೀ ಏನು ಕೆಫೆನ್ ಜಾಸ್ತಿ ಇರುತ್ತೆ, ಅದು ಅಡಿಕ್ಟ್ ಆಗಿಬಿಟ್ರೆ ಅದನ್ನು ಬಿಡೋದಕ್ಕಾಗಲ್ಲ, ಅದು ಹೆಲ್ತ್ ಮೇಲೆ ದಿನೇ ದಿನೇ ಪರಿಣಾಮ ಬೀರುತ್ತೆ. ಸೊ ಈ ಥರದ್ದಾದರೆ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು, ನಮ್ಮ ಬಾಡಿಲಿರುವಂತಹ ಕೆಟ್ಟದ ಕೆಟ್ಟದ ವಿಷಕಾರಿ ಅಂಶಗಳನ್ನು ತೆಗೆದಾಕೋದಕ್ಕೆ ಈ ಥರ ವಾಟರ್ಸು ತುಂಬ ಹೆಲ್ಪ್ ಮಾಡುತ್ತೆ. ಆದಷ್ಟು ಈ ಥರದನ್ನು ಅಭ್ಯಾಸ ಮಾಡಿಕೊಂಡ್ರೆ ಒಳ್ಳೆಯದು. ಕಾಫಿ ಟೀಗಳನ್ನು ಆದಷ್ಟು ಅವಾಯ್ಡ್ ಮಾಡಿ, ಕುಡಿಲೇಬಾರ್ದು ಅಂತ ಏನಿಲ್ಲ. ತುಂಬ ಅಡಿಕ್ಟ್ ಆಗಿದ್ದರೆ ಬಿಡೋದು ಸ್ವಲ್ಪ ಕಷ್ಟ. ದಿನಕ್ಕೆ ಒನ್ ಟೈಮ್ ಕಾಫಿ ಟೀ ಕುಡಿದ್ರೆ ಸಾಕು. ತುಂಬ ಅಡಿಕ್ಟ್ ಆಗಿರೋರಿಗೆ ಬಿಡೋದು, ಸಡನ್ ಬಿಡೋದು ಕಷ್ಟ ಆಗುತ್ತೆ. ಆದಷ್ಟು ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಕಾಫಿ ಟೀಯಿಂದ ಏನು ಹೆಲ್ತ್ ಬೆನಿಫಿಟ್ಸ್ ಅಂತೂ ಏನೂ ಇಲ್ಲ ನಾನು ಅಂದ್ಕೊಂಡ್ರಂಗೆ. ಯಾಕಂದರೆ ನಾನು ತುಂಬ ಅಡಿಕ್ಟ್ ಆಗಿದ್ದೆ ಮುಂಚೆ. ಆಮೇಲೆ ಆಮೇಲೆ ಅದರಿಂದ ಜಾಸ್ತಿ ಬಿಡೋದಕ್ಕೆ ಕಷ್ಟ ಆಗ್ತಿತ್ತು. ಒಂದಿನ ಕುಡ್ದಿಲ್ಲ ಅಂದರೆ ತಲೆನೋವು ಬರ್ತಿತ್ತು, ಏನೋ ಕಳ್ಕೊಂಡೆ ಅನ್ನೋ ಫೀಲ್ ಆಗ್ತಾಯಿತ್ತು. ಮತ್ತು ಆ ಟೈಮಲ್ಲಿ ನಾನು ಇದನ್ನೆಲ್ಲ ಈ ಥರ ಅಭ್ಯಾಸಗಳನ್ನು ಮಾಡ್ಕೊಂಡಿದ್ದು. ಕಾಫಿ ಕುಡಿಬೇಕು ಅಂತ ಅನ್ನಿಸ್ದಾಗ ಗ್ರೀನ್ ಟೀ ಕುಡಿತಿದ್ದೆ, ಕೆಲವೊಂದು ಸರಿ ಬೇರೆ ಏನಾದರೂ ತಗೋತಾ ಇದ್ದೆ. ಹಂಗಾಗಿ ನಾನು ಅದನ್ನು ಅಷ್ಟು ಈಸಿಯಾಗಿ ಬಿಡೋದಕ್ಕೆ ಸಾಧ್ಯ ಆಯಿತು. ಇವಾಗ ಕಾಫಿ ಟೀ ಅಂದರೆ ನನಗೆ ಅದು ನೆನಪು ಕೂಡ ಆಗೋದಿಲ್ಲ. ಕುಡಿಬೇಕು ಅಂತ ಅನ್ಸಿದ್ರು, ಕಾಫಿ ಟೀ ಎದುರಿಗಿದ್ರೂ ಸಹ ನನಗೆ ಅದನ್ನು ಕುಡಿಬೇಕು ಅಂತಲೂ ಅನಿಸಲ್ಲ. ಸೊ ಇದು ಒಳ್ಳೆ ಚಾಯ್ಸ್. ಮುಖ ಸ್ವಲ್ಪ ಸ್ವೆಲ್ಲಿಂಗ್ ಅನ್ನಿಸ್ತಾ ಇದೆ, ಮುಖ ಮತ್ತು ಕಣ್ಣು ಸ್ವೆಲ್ಲಿಂಗ್ ಅಂತ ಅನ್ನಿಸ್ತಾ ಇದೆ. ನಿದ್ರೆ ಸರಿಯಾಗಿ ಆಗಿಲ್ಲ ನೈಟ್.
ಇವತ್ತು ತಿಂಡಿಗೆ ಬದನೆಕಾಯಿ ಇತ್ತು ಸ್ವಲ್ಪ. ಆ ಬದನೆಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಪಲ್ಯ ಮಾಡೋಣ ಅಂತೇಳಿ. ಅದ್ರ ಜೊತೆಗೆ ಆಲೂಗಡ್ಡೆನೂ ಕೂಡ ಒಂದೆರಡು ಆಲೂಗಡ್ಡೆ ಈ ಥರ ಉದ್ದುದ್ದಾಗಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಈ ಥರ ಸಣ್ಣದಾಗಿ ಉದ್ದುದಾಗಿ ಹೆಚ್ಕೊಂಡಾಗ ಬೇಗ ಬೇಯುತ್ತೆ ಬದನೆಕಾಯಿ ಜೊತೆಗೆ ಅಂತೇಳಿ. ಹಾಗೆ ಇಲ್ಲಿ ಒಗ್ಗರಣೆ ಹಾಕೋದಕ್ಕೆ ಒಂದು ದೊಡ್ಡ ಈರುಳ್ಳಿನ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದೆರಡು ಮೆಣಸಿನ್ಕಾಯಿ, ಕರಿಬೇವು, ಒಂದು ದೊಡ್ಡ ಟೊಮೆಟೊ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಚೂರೇ ಚೂರು ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ತೊಗೊಂಡಿದ್ದೀನಿ, ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ಒಂದು ಪಾತ್ರೆ ಇಟ್ಕೊಂಡು ಒಂದು ಬಾಣಲಿಗೆ ಕಾಯ್ದ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆನ ಹಾಕಿ ಸಾಸಿವೆ ಸಿಡಿದ ಮೇಲೆ 1 ಸ್ಪೂನಷ್ಟು ಕಡಲೆಬೇಳೆ, 1 ಸ್ಪೂನಷ್ಟು ಉದ್ದಿನಬೇಳೆ, ಇದಿಷ್ಟನ್ನು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಂಡು ಆಮೇಲೆ ಹೆಚ್ಚಿರುವಂಥ ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ಕರಿಬೇವು ಮತ್ತು ಹೆಚ್ಚಿರುವಂಥ ಮೆಣಸಿನ್ಕಾಯಿ, ಖಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿನ ಹಾಕ್ಕೋಬೋದು. ಇದಿಷ್ಟನ್ನು ಸ್ವಲ್ಪ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಬ್ರೌನ್ ಕಲರ್ ಬರಬೇಕು, ಈರುಳ್ಳಿ ಮೆತ್ತಗಾಗೋ ತನಕ ಫ್ರೈ ಮಾಡಿಕೊಂಡು ನಂತರ ಇದಕ್ಕೆ ಹೆಚ್ಚಿರುವಂಥ ಟೊಮೆಟೊ ಹುಳಿ ನೋಡ್ಕೊಂಡು ಹಾಕ್ಕೊಳ್ಳಿ. ಹುಳಿ ಟೊಮೆಟೊ ಆದರೆ ಒಂದು ಸಾಕಾಗುತ್ತೆ, ಸ್ವೀಟ್ ಟೊಮೆಟೊ ಆದರೆ ಚಿಕ್ಕದು 2 ಹಾಕ್ಕೊಂಡ್ರೆ ಸಾಕು. ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ದು ಒಂದು ಟೊಮೆಟೊನ ಚಿಕ್ಕದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು, ಟೊಮೆಟೊ ಸಾಫ್ಟ್ ಆಗಬೇಕಲ್ಲ, ಸೊ ಉಪ್ಪನ್ನು ಹಾಕ್ಕೊಂಡ್ರೆ ಬೇಗ ಟೊಮೆಟೊ ಬೇಗ ಬೇಯುತ್ತೆ, ಸಾಫ್ಟ್ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸಣ್ಣದಾಗಿ ಕಟ್ ಮಾಡಿರುವಂತಹ ಬದನೆಕಾಯಿ ಮತ್ತು ಆಲೂಗಡ್ಡೆ ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಫಸ್ಟೇನು ನೀರೇನು ಹಾಕೋದಿಲ್ಲ, ಹಾಗೆ ಎಣ್ಣೆಯಲ್ಲೇ ಸ್ಟೀಮಲ್ಲೇ ಬೇಯೋದಕ್ಕೆ ಮುಚ್ಚಿಡ್ತೀನಿ.
ಹಂಗೆ ಮಧ್ಯೆ ಮಧ್ಯೆ ಸ್ವಲ್ಪ ತಿರುಗಿಸ್ತಾನೆ ಇರಬೇಕು, ಇಲ್ಲ ಅಂತಂದರೆ ತಳ ಹಿಡಿಯೋದು ಈ ಥರ ಎಲ್ಲ ಆಗುತ್ತೆ. ಮಧ್ಯೆ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಬೇಕು ಅಂದರೆ ಬೆಂದಿಲ್ಲ ಅಂದಾಗ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೋಬೋದು ಮಧ್ಯದಲ್ಲಿ. ನಾನಿಲ್ಲಿ ಒಂದು ಕಾಲು ಲೋಟದಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡಿ ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ, ಹೈ ಫ್ಲೇಮಲ್ಲಿಟ್ಟರೆ ಬೇಗ ತಳ ಹಿಡಿಯುತ್ತೆ, ಸೀದೋಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿಟ್ಟು ಒಂದು 10 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೆಂದಿದೆ. ಇವಾಗ ತುರಿದಿರುವಂತಹ ತೆಂಗಿನಕಾಯಿ ತುರಿ, ಸ್ವಲ್ಪ ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ರುಚಿಗೆ ಉಪ್ಪನ್ನು ನೋಡ್ಕೋಬೇಕು. ಮೊದಲೇ ಸ್ವಲ್ಪ ಹಾಕಿದ್ವಿ, ಅದಾದಮೇಲೆ ಉಪ್ಪನ್ನು ನೋಡಿಕೊಂಡು ಬೇಕು ಬೇಡವಾ ಅಂತೇಳಿ ಟೇಸ್ಟ್ ನೋಡಿಕೊಂಡು ಬೇಕಾದರೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ಡನ್ನು ಕ್ಲೋಸ್ ಮಾಡಿ ಎತ್ತಿಟ್ಟರೆ ಪಲ್ಯ ರೆಡಿ. ತುಂಬ ರುಚಿಯಾಗಿರುತ್ತೆ. ದೋಸೆ ಜೊತೆಗೆ ರೊಟ್ಟಿ ಜೊತೆಗೆ ತುಂಬ ಟೇಸ್ಟಿಯಾಗಿರುತ್ತೆ. ಅಕ್ಕಿ ರೊಟ್ಟಿಗೆ ಮತ್ತು ದೋಸೆಗೆಲ್ಲ ತುಂಬ ಸಿಂಪಲಾಗಿರುತ್ತೆ, ತುಂಬ ಬೇಗನೆ ಆಗುತ್ತೆ, ತುಂಬ ಟೈಮೇನು ಬೇಕಾಗಿಲ್ಲ, ಹೆಚ್ಚಿಗೆ ಇಂಗ್ರೀಡಿಯೆಂಟ್ಸ್ ಕೂಡ ಬೇಕಾಗಿಲ್ಲ. ಒಂದು ಆಲೂಗಡ್ಡೆ, ಒಂದೆರಡು ಬದನೆಕಾಯಿ ಇದ್ದರೆ ತಟ್ಟಂತ ಬೇಗ ಮಾಡ್ಕೊಳ್ಳುವಂತಹ ಪಲ್ಯ ಇದು. ಟ್ರೈ ಮಾಡಿ ಮನೇಲಿ, ತುಂಬ ರುಚಿಯಾಗಿರುತ್ತೆ. ಒಂದು ಸರಿ ತಿಂದರೆ ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನಿಸುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೇ ನಾವು ಇವತ್ತು ಊರಿಗೆ ಹೋಗೋಣ ಅಂತ ಹೊರಟಿದ್ದೀವಿ.
ಅದು ಸಂಬಂಧನೇ ಇಲ್ಲ, ನನಗೂ ಅವಳಿಗೂ ಸಂಬಂಧ ಇಲ್ಲ. ರೆಕಾರ್ಡ್ ಆಗ್ತಾ ಇದೆ.
ನನಗೂ ಇವ್ರಿಗೂ ಸಂಬಂಧ ಇಲ್ಲ.
ಸಂಬಂಧ ಇಲ್ಲ ಚಾನಲ್ಗೆ.
ಚಾನಲ್ಗೆ ಸಂಬಂಧ ಇಲ್ಲ. ಇವತ್ತು ಭೂವರನಾಥ ಸ್ವಾಮಿಗೆ ಹೋಗೋಣ ಅಂತ ಇವರು ಬೆಳಗ್ಗೆ ಬಂದರು, ಸಡನ್ ಪ್ಲಾನ್ ಮಾಡಿದ್ರು.
ಲಕ್ಷ್ಮೀ ಸಮೇತ ಭೂವರಾಹನಾಥ ಸ್ವಾಮಿ.
ಲಕ್ಷ್ಮೀ ಸಮೇತ ಭೂವರಹನಾಥ ಸ್ವಾಮಿ ಅಲ್ವಾ? ಹೋಗೋಣ ಅಂತ ಸಡನ್ ಆಗಿ ಪ್ಲಾನ್ ಮಾಡಿದ್ದು. ಇವರು ನೈಟ್ ಅಲ್ಲಿಂದ ಬಂದ್ರಲ್ಲ, ಬೆಳಗ್ಗೆ ಬಂದ್ರು. ಈಗ ಸಡನ್ ಆಗಿ ಮನೆ ದೇವ್ರ ದೇವಸ್ಥಾನಕ್ಕೆ ಮತ್ತೆ ಭೂವರನಾಥ ಸ್ವಾಮಿಗೆ ಹೋಗೋಣ ಅಂತ ಪ್ಲಾನ್ ಮಾಡಿ ಬಂದ್ವಿ. ಬೆಳಗ್ಗೆ 10 ಗಂಟೆಗೆ ಮನೆ ಬಿಟ್ಟು ಇಲ್ಲಿ ಬರೋ ಅಷ್ಟರಲ್ಲಿ
ಕಡಲೆಪುರಿ ತಿಂತಾ ಇದ್ವಿ, ಹೊಟ್ಟೆ ಹಸಿತಾ ಇದೆ. ನಂಗೆ ಫೇವ್ರೇಟ್ ಇಷ್ಟ ಕಡಲೆಪುರಿ.
ಎಲ್ಲೋದ್ರೂ ಕಡಲೆಪುರಿ ಕಡಲೆಪುರಿ ಅಂತ ಹೇಳ್ಕೊಂಡು ಕೂತ್ಕೋತಾರೆ. ಇಲ್ಲ ಚುರುಮುರಿ ಅಲ್ವಾ ಅದು, ಮಂಡಕ್ಕಿ ಮಂಡಕ್ಕಿ ಚುರುಮುರಿ, ಇಲ್ಲ ಅಂತಂದ್ರೆ ಕಡಲೆಪುರಿ. ಎಲ್ಲೋದ್ರೂ ಕಾರಲ್ಲಿ ಇರ್ಬೇಕು. ಇಲ್ಲಿ ಬರೋ ಅಷ್ಟರಲ್ಲಿ 1 ಗಂಟೆ ಆಯ್ತು. 1:30ಗೆ ಕ್ಲೋಸ್ ಆಗ್ಬಿಡುತ್ತೆ, ಬೇಗ ಬೇಗ ಪೂಜೆ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು. ಅರ್ಜೆಂಟ್ ಅರ್ಜೆಂಟಲ್ಲಿ 11 ಪ್ರದಕ್ಷಿಣೆ ಹಾಕೊಂಡು ಪೂಜೆ ಮಾಡಿಸ್ಕೊಂಡು ಈಗ ಊಟ ಮಾಡ್ಕೊಂಡು ಪ್ರಸಾದ ತಿನ್ಕೊಂಡು ಹೊರಟಿದೀವಿ ಇವಾಗ ಮನೆ ದೇವ್ರ ದೇವಸ್ಥಾನಕ್ಕೆ. ಬೆಳಗ್ಗೆನೆ ಹೋಗೋಣ ಅಂತ ಅನ್ಕೊಂಡ್ವಿ, ಅಲ್ಲಿಗೆ ಹೋದ್ರೆ ಮತ್ತೆ ಲೇಟ್ ಆಗ್ಬಿಡುತ್ತೆ, ಇಲ್ಲಿ ಕ್ಲೋಸ್ ಆಗ್ಬಿಡುತ್ತೆ, ಮತ್ತೆ 3:30 ತನಕ ವೇಟ್ ಮಾಡ್ಬೇಕಂತೇಳಿ ಫಸ್ಟೇ ಇಲ್ಲಿಗೆ ಬಂದು ಇಲ್ಲಿಂದ ಮುಗಿಸ್ಕೊಂಡು ಅಲ್ಲಿ ಹೋಗೋಷ್ಟರಲ್ಲಿ ಸಂಜೆ ಆಗುತ್ತೆ. ಸಂಜೆ ಅಷ್ಟರಲ್ಲಿ ದೇವಸ್ಥಾನ ಓಪನ್ ಆಗುತ್ತೆ. ಅಷ್ಟರಲ್ಲಿ ಪೂಜೆ ಮುಗಿಸ್ಕೊಂಡು ಮನೆಗೆ ಹಂಗೆ ಊರಿಗೆ ಹೋಗ್ಬೇಕು, ಮೂರು ಕೆಲಸನೂ ಆಗುತ್ತೆ.
ಬೆಳಗ್ಗೆ ದೇವಸ್ಥಾನಕ್ಕೆ ಸೀರೆ ಉಟ್ಕೊಂಡು.
ಬೆಳಗ್ಗೆ ಬೇಡ ಬೇಡ ಅಂದ್ರು.
ನಾನು ಬೇಡ ಅಂದೆ.
ಸೀರೆ ಹಾಕೊಂಡೆ, ಸೀರೆ ಹಾಕೊಂಡು ಬಂದೆ.
ಕೇಳಲಿಲ್ಲ.
ದೇವಸ್ಥಾನಕ್ಕೆ ಹೋಗ್ತಿದೀವಲ್ವಾ, ಹಂಗೆ ಸೀರೆ ಇದ್ರೆ ಒಂದು ಟ್ರೆಡಿಷನಲ್ ಲುಕ್ ಇರುತ್ತೆ, ಚೆನ್ನಾಗಿರುತ್ತೆ ಅಂತೇಳಿ ಸೀರೆ ಹಾಕೊಂಡು ಬಂದೆ. ಎಷ್ಟು ಕೆಂಗೇರಿ ರೀಚ್ ಆಯ್ತಾ? ಕೆಂಗೇರಿ ರೀಚ್ ಆಗೋ ಅಷ್ಟರಲ್ಲಿ ಇನ್ನು ಕೆಂಗೇರಿ ರೀಚ್ ಆಗಿ ಕದಂಬ ಹೋಟೆಲ್ ಹತ್ರ ಕಾಫಿಗೆ ಅಂತ ನಿಲ್ಸಿದ್ರು. ಅಲ್ಲಿ ಹೋಗಿ ನಾನು ವಾಶ್ರೂಮ್ಗೆ ಹೋಗಿ ಬರೋ ಅಷ್ಟ್ರಲ್ಲಿ ಸೆಕೆ ಸೆಕೆ ಸೆಕೆ, ಆಗ್ಲೇ ಇಲ್ಲ ಕೊನೆಗೂ. ಆಮೇಲೆ ಮದ್ದೂರಿಗೆ ಬಂದು ಅಲ್ಲಿ ಟ್ರೆಂಡ್ಸಲ್ಲಿ ಈ ಟಾಪ್ ತಗೊಂಡು ಚೇಂಜ್ ಮಾಡಿಕೊಂಡು ಬರ್ತಾ ಇದೀವಿ. ಫುಲ್ ಸೆಕೆ ಸೆಕೆ ಆಗೋದು. ಅಲ್ಲಿ ಪಂಚಲಿಂಗೇಶ್ವರ ಹೋದ್ಮೇಲೆ ವಿಡಿಯೋ ಮಾಡ್ತೀನಿ.
ಭೂವರಾಹ ಸ್ವಾಮಿ ದರ್ಶನ ಏನೋ ಆಯಿತು, ಆದರೆ ಮನೆ ದೇವ್ರ ದರ್ಶನನೇ ಆಗಲಿಲ್ಲ. ಪಂಚಲಿಂಗೇಶ್ವರಕ್ಕೆ ಹೋಗೋಣ ಅಂತೇಳಿ ಬರ್ತಾಯಿದ್ವಿ. ಅಷ್ಟರಲ್ಲಿ ಇವ್ರು ಯಾರಿಗೋ ಫೋನ್ ಮಾಡಿದರು. ಅವ್ರು ಹೇಳಿದ್ರು, ಇವು ಹೋಗೋಂಗಿಲ್ಲ ದೇವಸ್ಥಾನಕ್ಕೆ, ಯಾಕೆ ಬಂದ್ರಿ ಅಂತ ಕೇಳಿದರು. ಮತ್ತು ಇನ್ನೇನು ಬಂದಿದ್ದು ವೇಸ್ಟ್ ಆಯ್ತಲ್ಲ ಅಂತ ಅಂದ್ಕೊಂಡು ನೆಕ್ಸ್ಟ್ ಟೈಮ್ ಹೋದ್ರಾಯ್ತು ಅಂತೇಳಿ ಮನೆಗೆ ಬಂದ್ವಿ. ಹೇಗಿದ್ರು ಇಲ್ಲಿ ತನಕ ಬಂದಿದ್ವಿ, ಮನೆಯಲ್ಲಿ ಇವ್ರನ್ನಾದರೂ ಎಲ್ರೂ ಮಾತಾಡ್ಸ್ಕೊಂಡು ಹೋಗೋಣ ಅಂತೇಳಿ ಮನೆಗೆ ಬಂದ್ವಿ. ಈಗ ಮನೆ ಹತ್ರ ಇಳಿದು ನಮ್ಮತ್ತೆ ಎಲ್ಲೋ ಹೋಗಿದ್ರು ಅನಿಸುತ್ತೆ.
ಸೊಪ್ಪು ಹಾಕಿದ್ಮೇಲೆ ಅಂತ ಎರಡನೇದು ಮೂರನೇದು ಇವೆಲ್ಲ ಮನೆ. ಸೂತ್ರ ಸೂತ್ರ ಅಂತ,
ನಮಗೆ ಗೊತ್ತಿರಲಿಲ್ಲ, ಎಲ್ಲಿ ಮರ್ತ್ಬಿಟ್ಟಿದೆ ನಾನು.
ಸೂತ್ರ ಸೂತ್ರ ಅನ್ಕೊಂಡು. ಅದೇ ಅವು ಬೇಡ,
ಇರ್ಲಿ, ನಾಳೆ ದೀಪಕ್ಕೆ ಏನಾಗಲ್ಲ.
ಅವು ಹೋಗೋದ್ಕು ಉದುರೋಯ್ತವೆ. ಈ ಕಲರ್ ಇವು ತಕೋ, ಇವ ಇದು ಇವು ಕಿತ್ತವ ಅವೇ ಉಪ್ಪು ಇದಾಗು. ಅವೆಲ್ಲ ಬಿಳಿ ಅಂಥವನ್ನೇ ಕಿಳು. ನಾನು
ಏನು?
ಕವರು ಕೊಡು ಒಂದೇ. ನೀನು ಬಾಲೆ ಮೀಸೆ. ಮೀಸೆ
ಮೀಸೆ ಬರ್ತಾ ಇದ್ದಾವೆ.
ಮೀಸೆ ಬರ್ತಾವೆ ನೋಡಲ್ಲಿ, ನೀಟಾಗಿ ಹಾಕೋನೆ.
ಗುಲಾಬಿ ಗಿಡ ತುಂಬ ಚೆನ್ನಾಗಿ ಹೂ ಬಿಟ್ಟಿತ್ತು, ನೋಡಿ ತುಂಬ ಖುಷಿ ಆಯಿತು. ಹಾಗೆ ಫೋಟೋಸ್ಗಾಗುತ್ತೆ, ದೇವ್ರಿಗೆ ಪೂಜೆಗೆ ಇಡೋದಕ್ಕೆ ಬೇಕಾಗುತ್ತೆ ಅಂತೇಳಿ ಹೂವನ್ನು ಸ್ವಲ್ಪ ಕಿತ್ಕೊಂಡೆ. ಹಾಗೆ ಬರ್ತಾ ಕಲ್ಲಂಗಡಿ ಹಣ್ಣು ತಗೊಳ್ಳೋಣ ಅಂತೇಳಿ, ಕಲ್ಲಂಗಡಿ ಹಣ್ಣು ಇತ್ತಲ್ಲ, ಹೇಗಿದ್ರು ಸೀಸನ್ ಅಲ್ಲ ಇವಾಗ, ತಗೊಳ್ಳೋಣ ಅಂತೇಳಿ ತಗೋತಾ ಇದ್ದೀನಿ. ಒಂದುಂಡೆ ಕಲ್ಲಂಗಡಿ ಹಣ್ಣು ತೊಗೊಂಡೆ, ಒಂದು ಫುಲ್ಲು. ಸೊ ನನಗೆ ಹಣ್ಣುಗಳು ಅಂದರೆ ತುಂಬ ಇಷ್ಟ. ಅದರಲ್ಲೂ ಕಲ್ಲಂಗಡಿ ಹಣ್ಣು, ಹಲಸಿನ ಹಣ್ಣು ಅಂದರೆ ತುಂಬ ತುಂಬ ಇಷ್ಟ. ನನ್ನ ಹಸ್ಬೆಂಡ್ ಯಾವಾಗಲೂ ಹೇಳ್ತಾ ಇರ್ತಾರೆ, ಯಾವುದೋ ಜನ್ಮದಲ್ಲಿ ನೀನು ಕರಡಿಯಾಗಿ ಹುಟ್ಟಿದ್ದೆ ಅಂತ ಅನಿಸುತ್ತೆ, ಅದಕ್ಕೆ ಇವಾಗ ಹಣ್ಣು ಹಣ್ಣು ಕಲ್ಲಂಗಡಿ ಹಣ್ಣು ಹಲಸಿನ ಹಣ್ಣು ಅಂತೀಯ ಅಂಥೇಳಿ ಹೇಳ್ತಾರೆ. ಅಂತೂ ಇಂತೂ ಸಂಜೆ 7:30 ಆಗುವಷ್ಟರಲ್ಲಿ ಬೆಂಗಳೂರು ರೀಚ್ ಆದ್ವಿ, ಮನೆಗೆ ತಲುಪಿದ್ವಿ.
ಸೊ ಏನೋ ಒಂದು ಗೊತ್ತಿಲ್ಲದೆ ದೇವಸ್ಥಾನಕ್ಕೆ ಹೋದ್ವಿ, ಒಂದು ದೇವ್ರ ದರ್ಶನ ಆಯಿತು, ಇನ್ನೊಂದು ಕಡೆ ಆಗಲಿಲ್ಲ, ಅದೊಂದು ಬೇಜಾರಾಯಿತು.